ಹ್ಮ್ ಅಮರ, ಮುಂಜಾನೆ ಏನೇನಾತು, ಯಾರ್ಯಾರು ಎಲ್ಲೆಲ್ಲಿಗೆ ಹೋಗಿದ್ರಿ, ಯಾವ ಯಾವ ಟೈಮ್ನಾಗ ಯಾರ್ಯಾರು ಎಲ್ಲೆಲ್ಲಿ ಇದ್ರಿ ಅಂತಂದು ಎಲ್ಲ ಕರೆಕ್ಟಾಗಿ ನೆನಪು ಮಾಡ್ಕೊಂಡು ಹೇಳ್ಬೇಕ್ರಿ, ಏನ್ರಿ?
ಹ್ಞೂ ಹ್ಞೂ ರೀ, ಆತ್ರಿ ಸರ, ಹೇಳ್ತೀವಲ್ರಿ.
ಈಗ ಒಬ್ರಿರಿ ಇಲ್ಲಿಗ ಒಬ್ರು ನಿಮ್ದು ಏನೇನೈತಿ ಹೇಳಿಕೆ ಎಲ್ಲ ಹೇಳ್ರಿ, ನಾ ಬರ್ಕೊಂತೀನಿ. ಮತ್ತೊಬ್ರು ಬರುವಂತ್ರಿ ಅಂತ. ನೀವು ಈಗ ಒಂದು ಕೆಲಸ ಮಾಡ್ರಿ, ಯಾರ ಒಬ್ರಿರಿ, ಉಳ್ಕಿದ್ರಷ್ಟು ಹೊರಗೋರಿ. ಹ್ಞೂ ನಾ ಇರ್ತೀನಿ ತೋರಿ ಸರ್, ಇವರೆಲ್ಲ ಹೊರಗೆ ಹೋಗ್ಲಿ, ನೀವೆಲ್ಲರೂ ಹೊರಗಿರ್ರಿವ, ನಾನು ಇಲ್ಲೇ ಇರ್ತೀನಿ, ಹೋಗ್ರಿ ನೀವು ಹೊರಗೆ ಹೋಗ್ರಿ ಹೊಸ್ರು. ಬಾಬೆ ಸಂಗೀತಾ, ಗೀತಾ ಬರ್ರಿ. ಸರ್, ನಾನು ಮುಂಜಾನೆ ಎದ್ದು ಹೊಲಕ್ಕೆ ಹೋದಿನ್ರಿ ಸರ್. ನನ್ನ ಸೊಸಿ ನಾಷ್ಟ ಮಾಡಿದ್ದಲ್ರಿ, ನಾಷ್ಟ ಮಾಡಿ ನಾನು ಬುತ್ತಿ ತಗೊಂಡು ಹೊಲಕ್ಕೆ ಹೋದಿನ್ರಿ. ನಾನು ಹೇಳ್ದೆ, ನಾನು ನನ್ನ ದೊಡ್ಡ ಮಗ ಸುರೇಶ, ನಾವು ಇಬ್ರು ಜೊತೆಗೆ ಇದ್ದೀವ್ರಿ. ಹ್ಞೂ ಜೊತೆಗೆ ಇದ್ರೆ ಹ್ಞೂ ಅದು ಒಂಥರ ಬೇಷ ಆತು. ನೋಡೋಣ ನೀನೇನು ಹೇಳ್ತಿದ್ದಿ, ನಿನ್ನ ಮಗ ಏನು ಹೇಳ್ತಾನ ಅನ್ನೋದು ನೋಡ್ತೀನಿ. ಹ್ಞೂ ಹ್ಞೂ ಆಮೇಲೆ ನೀವು ಎಷ್ಟು ಗಂಟೆಗೆ ಮನೆಗೆ ಬಂದ್ರಿ ಮಧ್ಯಾಹ್ನ ಊಟಕ್ಕ? ಇಲ್ಲ ಸರ್, ನಾವು ಮಧ್ಯಾಹ್ನ ಊಟಕ್ಕೆ ಬಂದಿಲ್ಲ ಸರ್. ಅಲ್ಲೇ ಬುತ್ತಿ ತೊಗೊಂಡೋಗಿ ಹೋಗಿದ್ವಿ, ಅಲ್ಲೇ ಉಂಡು ನಾವು ಒಂದ ಸರಿಗೆನ ನಾಲ್ಕೂವರೆ ಐದು ಗಂಟೆಗೆ ಮನ್ಯಾಗ ಬಂದೀವಿ ನೋಡ್ರಿ.
ಹ್ಮ್ ಏನು ಹೇಳ್ಬೇಕಪ್ಪ ಈಗ ಪೊಲೀಸಿಗೆ ಏನು ಹೇಳ್ಬೇಕು? ನನಗಂಕ್ರ ತಲೆ ಕೆಟ್ಟ ಹೋಗೈತೆ ನೋಡು, ಏನು ಹೇಳ್ಬೇಕಲ್ಲ ಸುರೇಶ?
ಯವ್ವ, ನೀನೇನು ಸುಳ್ಳು ಒಂದು ಸೊಟ್ಟೊಂದು ಹೇಳೋ ಅವಶ್ಯಕತೆ ಇಲ್ಲ. ಅದು ಏನಾಗೈತಿ ಅದಷ್ಟ ಹೇಳು ಸಾಕು, ಜಾಸ್ತಿ ತಲೆ ಕೆಶಬೇಡ.
ಅನ್ಸೋಕ ಯಾಕ್ರಿ ಹೊರ ನಿಂತೀರಿ? ಹ್ಞೂ ಬರ್ರಿ ಅಕ್ಕಾರ ಬರ್ರಿ. ಏನಿಲ್ರಿ, ಹಂಗ ನಿಂತಿದ್ದಿ ಸುಮ್ಮನೆ. ಅಲ್ರಿ, ಪೊಲೀಸರು ಬಂದಾರಂತ ನಿಮ್ಮ ಮನೆಗೆ, ಮತ್ತ ಆಕಿ ಈಕಿಗೆ ಪೂಜಾನ ಹತ್ರ ಬಂದೇ ಇಲ್ಲ, ಇಲ್ಲೇ ನಿಮ್ಮ ಮನೆಗೆ ಬಂದಾರ. ನೀವ ಹೇಳ್ ಕಳ್ಸಿದ್ರೇನ್ರಿ? ನಿಮಗೆ ಯಾರು ಹೇಳಿದ್ರಿ ಪೂಜಾಗ ಹಂಗಾಗಿರೋದು?
ಏನ್ರಿ ಪೂಜೆಗೆ ಏನಾಗೈತ್ರಿ? ಈಗ ಏನ್ ಹೇಳಕತ್ತೀರಿ ಅಮ್ಮಾರ, ನಂಗೆ ಗೊತ್ತಾಗೋಲ್ದಾಗೈತ್ರಿ.
ಅಯ್ಯಯ್ಯಪ್ಪ ಸುರೇಶ, ನಿನಗೆ ಗೊತ್ತಿಲ್ಲನ? ಮತ್ ಪೊಲೀಸರು ಯಾಕೆ ಬಂದಾರ ಹಾಗಾದ್ರ ನಿಮ್ಮ ಮನೆಗೆ? ಅದು ಈಗ ನೀ ನೀವೇನ್ ಹೇಳಕತ್ತೀರಿ ಸಂಗವಕ್ಕರ? ಯಪ್ಪ ಪರಮಾತ್ಮ, ನಮ್ಮ ಊರಾಗ ಇಂಥವೆಲ್ಲ ನಡೀತಾವಂತ ನಾನು ಅನ್ಕೊಂಡಿದ್ದಿಲ್ಲ ನಾನ. ಅಲ್ಲ, ನಿಮ್ಮ ಕರಿನ ಗೊತ್ತಿಲ್ಲ ಪೂಜಾಗ ಹಂಗಾಗಿರೋದು? ನಿಮ್ಮ ಮನೆಗೆ ಇರ್ತಿದ್ಲಲ್ಲ ಇತ್ತೀಚೆಗಂಕ್ರು ಮೂರು ಹೊತ್ತು, ನಿಮಗ ಗೊತ್ತಿಲ್ಲ ಪೂಜಾ ಹಂಗಾಗಿರೋದು ಹಾಗಾದ್ರ? ಅಮ್ಮರ, ಅದು ಏನಾಗೈತಂತ ಹೇಳ್ರಿ, ಏನಾಗೈತ್ರಿ ಪೂಜಾಗ? ನಮಗೂ ಗೊತ್ತಿಲ್ರಿ, ನಾವು ಈಗ ಹೊರಗೆ ಬಂದಿವಿ. ಅಲ್ಲಿ ಇವ್ರ ಮನೆಗೆ ಈಗ ಪಲ್ಲವಿಯವ್ರ ಮನೆಗೆ ಕುಂಕುಮಕ್ಕೆ ಹೋಗಿದ್ವಲ್ರಿ, ಹೋಗಿ ಬಂದಾರ ಈಗ ಹೊರಗೆ ಬಂದಿವಿ ನೋಡ್ರಿ. ಆ ನಾದ ಅನ್ಕೊಂಡೆ ನೀವ್ಯಾರು ಹೊರಗ ಮೂರ್ ಸಂಜಿಲೆ ಕಸಾನಕ್ಕೂ ಬರ್ಲಿಲ್ಲಲ್ಲ, ಹಂಗಾಗಿ ನನಗೂ ಯಾಕ ಸಂಶಯ ಬಂತ. ಆ ಗೊತ್ತಿಲ್ಲ ನಿಮ್ಮ ಕರೆನ, ಪೂಜಾವ್ಗ ಯಾರ ಹಿಂದಿಂದ ಬಂದು ತಲೆಗೆ ಹೊಡೆದ್ ಬಿಟ್ಟಾರ. ತಲೆಗೆ ಹೊಡೆದಿರೋದಕ್ಕ ಪೂಜಾವ್ ಪ್ರಜ್ಞೆನೇ ಇಲ್ಲ, ಇನ್ನೂ ಆಕಿ ಎಚ್ಚರನ ಬಂದಿಲ್ಲ. ಗೌರ್ಮೆಂಟ್ ದವಾಖಾನೆ ಹಾಕ್ಯಾರ ಕರ್ಕೊಂಡೋಗಿ. ನಿಮ್ಗೆ ಗೊತ್ತಾ ಇಲ್ಲ ವಿಷಯ ಏನ? ಸಂಗವಕ್ಕ, ನೀ ಏನ್ ಹೇಳ್ತೀವಿ? ಏನ್ ಬಹಳ ರಕ್ತ ಹೋಗೈತೆನ ಪೂಜಾವ್ಗ? ಯಾರು ಹೊಡೆದ್ರಂತ? ಯಾವಾಗ ಆತಿದ್ಯಲ್ಲ? ಏನ್ ಹೇಳತ್ತೀವಿ ನೀನು? ಏನಿಮ್ಮ ನಿಮ್ಮನೆ ಮುಂದಾಗೈತ? ನಿಮ್ಮನೆ ಮುಂದ ಬಿದ್ದಿದ್ಲ ಅದು ಪ್ರಜ್ಞೆ ತಪ್ಪಿ. ಅವ ಇದಿಲ್ಲ ಭೀಮಣ್ಣನ ಮೊಮ್ಮಗ ಶಂಕರ, ಶಂಕರ ಎತ್ತು ಹುಡ್ಕೊಂಡ್ ಬರೋ ಮುಂದಾಗ ನೋಡಿ, ಅಯ್ಯಯ್ಯ ಹಿಂಗಾಗೈತ್ ನೋಡ್ ಬಾರ ಯವ್ವ ಸಂಗವಕ್ಕ ಹಿಂಗಾಗೈತಂದ. ಓಡಿ ಬಂದ್ವಿ ನಾವು. ನಾನು ಓಡಿ ಬಂದು ನನ್ನ ಮಗ ನನ್ನ ಸೊಸಿಯಕಿನ ನಾ ಮತ್ತೆ ಎತ್ಕೊಂಡ್ ಕರ್ಕೊಂಡು ಹೋಗಿ ಅದ ಬಂಡೆಗ ಹಾಕೊಂಡು ಹೋಗಿ ಗೌರ್ಮೆಂಟ್ ದವಾಖಾನೆ ಹಾಕಿದ್ವಿ. ಆಮೇಲೆ ಆಕಿ ಗಂಡ ಬಂದ, ಆಕಿ ಇನ್ನೂ ಪ್ರಜ್ಞೆನ ಬಂದಿಲ್ಲ. ನಾ ನಿಮ್ಗೆಲ್ಲ ವಿಷಯ ಗೊತ್ತೈತೆ ಅಂದ್ ಮಾಡಿದ್ನೇವ. ಅವಾಗ ಬಂದಾಗ ನಿಮ್ ಮನಿ ಬಾಕ್ಲಿನ ಹಾಕಿತ್ತು. ಅವಾಗೇ ನಿಮ್ ಮನಿ ಬಾಕ್ಲಿ ತೆಗ್ದಿದ್ದಿಲ್ಲ, ನೀವ್ ಯಾರು ಇದ್ದಿದ್ದಿಲ್ಲ. ಅಲ್ರಿ ಅಮ್ಮರ, ಅವು ಇವರು ಪೂಜಾ ಅವರು ನಮ್ ಜೊತೆಗಿನ ಪಲ್ಲವಿಯರ್ ಮನೆಗೆ ಕುಂಕುಮಕ್ ಬಂದಿದ್ದಲ್ರಿ ಆಕಿ. ನಾವ್ ಅಷ್ಟ್ರು ಒಂದೇ ಸರಿಗೆ ಕುಂಕುಮಕ್ ಹೋಗಿದ್ವಿ. ಬರು ಮುಂದಾಗ ನಮಗ ನಮ್ಮ ಒಬ್ರು ನಮ್ಮ ಯಾನೆ ತಮ್ಮಗಳು ಸಿಕ್ಕಿದ್ರ, ಅವ್ರು ಅವ್ರ ಹತ್ರ ಅವ್ರ ಜೊತೆ ಮಾತಾಡ್ಕೊಂಡು ನಿಂತ್ಕೊಂಡ್ವಿ. ಹಂಗಾಗಿ ನಾವು ಒಂಚೂರು ಲೇಟ್ ಆಗಿ ಬಂದ್ವಿ. ಆಕಿ ಹಂಗಂದ್ರ ಲಘು ಬಂದಿದ್ಲ. ನಾವು ಅಂದ್ಲಕ್ಕಿ, ನಾ ಹೊಕ್ಕಿನವ ನಂಗೆ ಲೇಟ್ ಆಗತ್ತಾ, ಹುಡುಗರು ಬರ್ತಾರ ಅಂತಂದ್ ಬಂದ್ಲಾಕಿ. ನೀವೇನ್ ಹೇಳತ್ತೀರಿ, ಯಾವಾಗ ಆತ್ರಿ? ಅಯ್ಯ, ಒಂದ್ ನಾವ್ ನೋಡ್ದಾಗ ಅವಾಗ ಒಂದ್ ಮೂರ್ ಗಂಟೆನ ಮೂರುವರೆ ಆಗಿತ್ ನೋಡು. ಅವಾಗ ಅದಕ್ಕೆ ಮುಂಚೆಕ ಹೊಡೆದ್ ಬಿದ್ದಿದ್ರ, ರಕ್ತೇನ ಬಂದಿಲ್ಲ ಆಕಿಗೆ. ಆದ್ರ ತಲಿ ಕೈ ಹಿಡ್ಕೊಂಡ ಬಿದ್ದಿದ್ಲ ಕೆಳಗ. ನಾವ್ ಹಂಗ ಎತ್ಕೊಂಡ್ ಹೋದ್ವಿ. ಆಕೇನು ಎದ್ದು ಏನಾಗೈತಿ ಏನ್ ಅನ್ಲಿಲ್ಲ. ಆ ಡಾಕ್ಟರ್ ಚೆಕ್ ಮಾಡಿ ಅಂದ ಹಿಂದ ತಲಿಗೆ ಬಾರಾಶಿ ಏಟ್ ಬಿದ್ದೈತಿ, ಅದಕ್ಕ ಪ್ರಜ್ಞೆ ತಪ್ಪಾಳ ಅಂತಂದವ ಡಾಕ್ಟರ್. ನನಗೂ ಏನು ಗೊತ್ತಿಲ್ಲ. ಗೌರ್ಮೆಂಟ್ ದವಾಖಾನೆ ಅದ ನೋಡ್ರೆ, ನಿಮಗ ಗೊತ್ತಿಲ್ಲ ಏನು ವಿಷಯ? ನಿಮ್ಮ ಮನೆ ಮುಂದೆ ಬಿದ್ದಿತ್ತ ಹುಡುಗಿ ಪಾಪ. ಇಲ್ಲೇ ಈಗ ನಿಂತಿರಲ್ಲ, ನಾ ನಿಂತಿರಲ್ಲ ಇಲ್ಲೇ. ಇದಕ್ಕ ಇದು ಕುಂಡ್ಲಾ ಅದಾವಲ್ಲ, ಕುಂಡ್ಲಾ ಮುಂದೆ ಬಿದ್ದಿದ್ ನೋಡು. ಅಮ್ಮರ ಅಂದ್ರ ತಲೆಗೇನು ಏಟ್ ಬಿದ್ದಿಲ್ಲ, ಒಳ ಒಳಪೆಟ್ಟಾಗೈತನ್ರಿ ಅವ್ರಿಗೆ? ರಕ್ತ ಪಕ್ತ ಏನು ಬಂದಿಲ್ಲಲ್ರಿ? ಏ ಇಲ್ಲ, ನೋಡಿದ ಡಾಕ್ಟರ್ ಎಲ್ಲ ಬೇಸ್ನಾಗನ ನೋಡಿದ. ಆ ತಲಿ ಒಳಗ ಏಟ್ ಬಿದ್ದೈತಿ, ಆದ್ರ ಮೆದುಳಿ ಪೆದಳಿಗೆ ಏನು ಏಟ್ ಬಿದ್ದಿಲ್ಲ, ಅದ್ರಷ್ಟು ಚಲೋ ಐತಿ, ಮುಗು ಮೇಟ್ ಅಂತಾರಲ್ಲ ಹಂಗ್ ಬಿದ್ದೈತಿ, ಏನಿಲ್ಲ ಆರಾಮ್ ಅಕ್ಕಾರ ಅಂತಂದ ನಾವ. ಆದ್ರ ಇನ್ನು ಈಟತ್ತಾದ್ರೂ ಪ್ರಜ್ಞೆ ಬಂದಿಲ್ಲ. ನಾನ್ ಬಂದೆವ ಯವ್ವ, ಆಕಿ ಗಂಡ ಬಂದ, ಆಕಿ ಗಂಡ ಬಂದ್ಮೇಲೆ ನಾನು ಹೋಗಿಲ್ಲ.
ರೀ ಯಾರ್ರೀ ಅವರು? ರಮೇಶ್ ಅವರೇ, ನಿಮ್ಮ ಮನೆ ಹತ್ರ ಬಂದಾರಲ್ಲ ನೋಡ್ರಿಲ್ಲಿ, ಯಾರು ಇವ್ರು ಒಂದ್ ಸ್ವಲ್ಪ? ಸರ್, ಅವರು ಸಂಗಮಜ್ಜಿ ಅಂತ ಹೇಳ್ರಿ. ಮತ್ತು ಯಾರ್ದೋ ತಲೆ ಹೊಡ್ದೈತಿ ಅಂತ ಅನ್ನಕತ್ತಾರಲ್ರಿ, ನಿಮ್ಮ ಮನೆಯಾರಂತಲ್ರಿ ಅವರು. ಯಾರ್ರೀ ಅವರು? ಯಾರ ತಲೆ ಹೊಡ್ದೈತ್ರಿ? ಸರ್, ನನಗೂ ಗೊತ್ತಿಲ್ರಿ. ಅ, ಕೆಳಗ ಹೋಗಿ ಕೇಳ್ಕೊಂಬರ್ಲೇನ್ರಿ? ತಡ್ರಿ, ನಾವು ಬರ್ತೀವಿ, ಅಷ್ಟ್ರು ಹೋಗೋಣ ಕೆಳಗ. ಬರ್ರಿ ಸರ್, ಈ ಕಡೆ ಬರ್ರಿ, ಮೇಲಕ್ಕೆ ಬರ್ರಿ. ಯಾರಮ್ಮ ನೀವು? ನಿಮ್ಮ ಹೆಸರೇನು?
ಸರ, ನನ್ನ ಹೆಸರು ಸಂಗವಾರಿ ಸರ. ಇಲ್ಲೇ ಇವ್ರ ಮನಿ ಬಾಜುಕ ಇರ್ತೀನ್ರಿ. ಹಂಗ ಮಾತಾಡ್ಸೋಣ ಅಂತ ಬಂದಿದ್ನಲ್ಲ ಸರ್. ನಾ ಬರ್ತೀನಿ ಸರ್. ನಂಗ ಒಲಿ ಮೇಲೆ ಸಾರ್ ಇಟ್ಟೀನ್ರಿ, ಹಾ ಅಲ್ರಿ ಹಾಲು ಇಟ್ಟೀನ್ರಿ, ನಾನು ಹೊಕ್ಕಿನ್ ತೋರಿ.
ಅಮ್ಮ ಅಮ್ಮ ಯಾಕೆ ಅಷ್ಟೊಂದು ಗಾಬರಿಕಿರಿ? ನಾವೇನ್ರಿ ನಿಮಗೇನ್ರ ಅಂದ್ವೇನ? ಸ್ವಲ್ಪ ನಿಂತ್ಕೋರಿ. ನೀವು ಏನ ಹೇಳಕತ್ತಿದ್ರಲ್ಲ, ನಾವು ಮ್ಯಾಗ ನಿಂತ್ಕೊಂಡು ಕೇಳಿಸ್ಕೊಂಡೆ, ಅದಕ್ಕೆ ಬಂದೆ. ಈಗ ಇವ್ರ ಮನ್ಯಾಗ ಏನಾಗೈತಂತ ನಿಮಗೆ ಗೊತ್ತೈತನ?
ಸರ ನಂಗೇನು ಗೊತ್ತಿಲ್ರಿ, ಮನೆ ಬಾಜುಕ್ ಇರ್ತೀನಿ ಅಷ್ಟೇ ರೀ. ಅದು ನಂಗೆ ಬೇರೆ ಏನು ಗೊತ್ತಿಲ್ಲ ಸರ್ ಇವ್ರ ಮನ್ಯಾಗ ಏನಾಗೈತೆ ಅಂತಂದು.
ನಾ ಬ್ಯಾರೆ ಮನಿಗೆ ಯಾವ ಸುದ್ದಿನೂ ಹೋಗಲ್ಲ ಸರ. ನಾನು ಮನಿ ಮನಿ ಅಡ್ಡಾಡಿ ಚಾಡಗಿ ಹೇಳ್ಕೊಂಡು ಆ, ಅಂತವೆಲ್ಲ ಹೊಲಸು ಉದ್ಯೋಗ ಮಾಡೋದಿಲ್ಲ ಸರ ನಾನು.
ಅಲ್ರಮ್ಮ, ಏನ್ರಮ್ಮ ನೀವು? ಏ ನೋಡಿ, ನಾ ಏನ್ ಹೇಳ್ತೀನಿ ಅನ್- ಈಗ ನೀವು ಏನೋ ಹೇಳಕತ್ತಿದ್ರಲ್ಲ ಇವ್ರಿಗೆ, ಯಾರದು ಪೂಜಾ ಅಂದ್ರ? ಯಾರು ಹೊಡೆದಿರೋದು ಪೂಜಾಗ? ರಕ್ತ ಏನ್ರ ಬಂದೈತ ಅವ್ರಿಗೆ ಪೂಜಾ ತಲೆಗೆ?
ಸರ, ರಕ್ತ ಏನ್ ಬಂದಿಲ್ರಿ, ಅವರು ಗೌರ್ಮೆಂಟ್ ಹಾಸ್ಪಿಟ್ಲ್ ಅದಾರ್ರಿ, ಅಷ್ಟ ನಂಗೆ ಗೊತ್ತ ಸರ. ನಂಗ ಆಕಿ ಯಾರ್ ಪೂಜೆಗೆ ಯಾರು ಹೊಡೆದಾರ ಏನು ನಂಗಂಕರು ಗೊತ್ತಿಲ್ರಿ. ನಮ್ಮ ಊರಾಗ ಸರ ಬಿದ್ದಿದ್ಲು, ನಾನು ನನ್ನ ಮಗ ತಗೊಂಡೋಗಿ ಎತ್ತ ಹೇಗ್ ಬಂದಿ ಸರ, ಅಷ್ಟ ನನಗೆ ಗೊತ್ತ ಸರ.
ಆಯ್ತು ಆಯ್ತು ಅಮ್ಮ, ಸಮಾಧಾನ ಮಾಡ್ಕೊಳ್ಳಿ. ಈ ಪೂಜಾ ಯಾರಮ್ಮ? ಸರ, ಅವತ್ತು ಅವ್ರ ಮನ್ಯಾಗ ನೀವು ಬಂದ್ರಲ್ಲ ಸರ, ಅವ್ರ ಮನ್ಯಾಗ ನಾವೆಲ್ಲರೂ ಇದ್ವಿ ಅಂತಂದು ನೀವು ಬಂದ್ರಿ ನೋಡ್ರಿ, ಆ ಹುಡುಗಿನ ಸರ್ ಪೂಜಾ. ಓ, ಅದ ಚಶ್ಮಾ ಹಾಕೊಂಡು ಕುಳ್ಕಿತ್ತಲ್ಲ ಆ ಹುಡುಗಿ? ಹ್ಞೂ ಸರ, ಅದ ಹುಡುಗಿ ಸರ. ಹ್ಮ್ ಇಲ್ಲೇನೋ ಆಗೈತಿ. ಆ ಹುಡುಗಿ ನಿಮ್ಮ ಮನೆ ಮುಂದನ ಬಿದ್ದಿತ್ತು ಪ್ರಜ್ಞೆ ತಪ್ಪಿ ಅಂತಂದು ಈ ವಜ್ಜಿ ಹೇಳ್ತೈತಿ. ನಿಮ್ಮ ಮನ್ಯಾಗ ನೋಡಿದ್ರೆ ಹಿಂಗಾಗೈತಿ. ಹ್ಮ್ ಹ್ಮ್ ಏನೋ ಮರ್ಮ ಐತಿ ಇದ್ರಾಗ. ಆ ಬರ್ರಿ ಹೋಗುಂ ಬರ್ರಿ, ನಡ್ರಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕೇಳೋಣ ಅಕ್ಕಿನ.
ಸರ, ಆಕಿ ಇನ್ನೂ ಪ್ರಜ್ಞೆ ಬಂದಿಲ್ರಿ, ಎಚ್ಚರ ತಪ್ಪಿ ಬಿದ್ದಿದ್ದು ಒಳ್ಳೆ ಹೆಣ ಬಿದ್ದಂಗ ಅಲ್ಲೇ ಬಿದ್ದೈತಿ. ಆಕಿ ಗಂಡ ಅದನ್ರಿ ಈಗ. ನಾನು ಅಲ್ಲಿಂದ ಈಗ ಒಂದ್ ಅರ್ಧ ಗಂಟೆ ಆತ್ ನೋಡ್ರಿ ಬಂದ, ಒಂದ್ ಅರ್ಧ ತಾಸ ಆತ ಆಟ.
ಹೌದಾ? ಅಮ್ ಅವ್ರಿಗೇನಾರು ತಲೆಗೆ ಬಲವಾಗಿ ಪೆಟ್ಟು ಬಿದ್ದು ರಕ್ತ ಗಿಕ್ತ ಏನಾರು ಬಂದೈತೆ ನಮ್ಮ ತಲೆ ತುಂಬ? ಈ ನೀನೇ ನೀವೇ ಎತ್ಕೊಂಡು ಕರ್ಕೊಂಡು ಹೋದ್ರೆ ಅಕ್ಕಿನ ದವಾಖಾನಿಗೆ?
ಹ್ಞೂ ಸರ, ನಾವ ಎತ್ಕೊಂಡ್ ಕರ್ಕೊಂಡ್ ಹೋದ್ರಿ. ಒಂದ್ ಹನಿ ರಕ್ತ ಬಿದ್ದಿದ್ದಿಲ್ಲ ಸರ. ಇಲ್ಲೇ ಏನ್ ನಿಂತೀವಲ್, ನಾನ್ ನಿಂತೀನಲ್ ಸರ, ಇಲ್ಲೇ ಈ ಕುಂಡ್ಲಾಕ್ ಹಚ್ಚಿ ಬಿದ್ದಿದ್ ನೋಡ್ರಿ ಸರ್ ಅಷ್ಟ, ಒಂದೀಟು ಏನು ಬಿದ್ದಿಲ್ರಿ. ಮತ್ ಈಗ ಏನ್ರ ಪ್ರಜ್ಞೆ ಬರತೇನೋ ನಂಗೆ ಗೊತ್ತಿಲ್ಲ. ನಾ ಬರೋ ಮುಂದಾಗ ಅಂಕ್ರು ಪ್ರಜ್ಞೆ ಇದ್ದಿದ್ದಿಲ್ರಿ. ಆಕಿ ಗಂಡ ಬಂದ, ಮತ್ ನಂದು ಮನಿ ಸಂಸಾರ ಐತಲ್ ಸರ, ನಾ ಹಂಗಾಗಿ ಮೂರು ಸಂಜೆಲ್ ಅಂತ ನಾ ಬಂದಿನಿ ಸರ್. ನಂಗ ಅಂತ ಪರಿ ಏನು ಗೊತ್ತಿಲ್ರಿ.
ಹ್ಮ್ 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 ಆತು ಆತು, ನೀವು ಆಯ್ತಮ್ಮ, ನೀವು ಹೋಗಿ ನೀವು ಹೋಗಿ. ಮತ್ತೇನಾರು ಇದ್ರೆ ನಾವು ಹೇಳ್ ಕಳಿಸ್ತೀವಿ, ಬರ್ರಮ್ಮ. ಹಾ, ಹೆದರ್ಕೋಬೇಡ್ರಿ, ನಾವೇನು ಮಾಡೋದಿಲ್ಲ. ಪೊಲೀಸರು ನಿಮ್ಮ ರಕ್ಷಣೆಗೆ ಇರೋದು, ಯಾವ್ದ ಕಾರಣಕ್ಕೂ ತಲೆಗೆ ಹಚ್ಕೋಬೇಡ್ರಿ. ಹ್ಮ್ ನೀವು ಹೋಗ್ರಿ.
ಹ್ಞೂ ಸರ್, ಹ್ಞೂ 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 ಸರ. ಏನ್ರಿ ಸರ ಇದು, ನಮಗಂತೂ ತಿಳಿಯವಲ್ದಾಗೈತಿ ಅಲ್ರಿ. ನಾವೇನ್ ಅನ್ಕೊಂಡ್ವಿ, ಈಕಿ ಮೋನಿಕಾಗ ಏನಾಗೈತಿ ಅದಕ್ಕೆ ಈಕಿ ಕಾಣ್ಬಳ್ಳ ಅಂತ ನಾವ್ ಅನ್ಕೊಂಡ್ವಿ. ಈಕಿಗೆ ಏನ್ರ ಆದ್ರೆ ಈಕೆ ಯಾಕೆ ಮನೆಗಿಲ್ಲ ಅಂತ ನಾವ್ ಅನ್ಕೊಂಡು ಇಲ್ಲೇ ಪೇಚಾಡಕತ್ತೀವಿ. ನೋಡಿದ್ರ ಈಕಿ ಬಂದು ಪೂಜಾವೇನೋ ನಮ್ಮ ಮನೆ ಮುಂದೆ ಬಿದ್ದಿದ್ಲು, ತಲೆಗೆ ಪೆಟ್ಟಾಗೈತೆ ಅಂತ ದವಾಖಾನೆಗದಾಳ ಅಂತ ಈಕೆ ಅಂತಾಳ್ರಿ. ಇದು ಏನ್ರಿ ಸರ್, ಇದು ಒಂದು ತಿಳಿವಲ್ದಾಗೈತಲ್ರಿ ಸರ.
ಆಯ್ತಮ್ಮ, ಆಯ್ತು, ಸಮಾಧಾನ ಮಾಡ್ಕೊಳ್ರಿ, ನಾವು ವಿಚಾರ ಮಾಡ್ತೀವಿ. ಆ, ರಮೇಶ್ ಅವರೇ, ಸುರೇಶ್ ಅವರೇ, ನೀವು ಯಾರು ಮೇಲೆ ಹೋಗ್ಬೇಡಿ. ಇವ್ರೆ ರಂಗಣ್ಣವ್ರೆ, ಅದು ಇದನ್ನ ಹಾಕ್ಬಿಡ್ರಿ ನೀವು, ಬ್ಯಾರಿಗೇಟ್ರ್ ಹಾಕ್ಬಿಡಿ ಮೇಲೆ, ಯಾರು ಹೋಗ್ಬಾರ್ದು ಅನ್ನಂಗೆ ಆ ರೂಮ್ಗೆ. ನೋಡೋಣ ಅದೇನೈತೆ ಅಂತೇಳಿ. ಅವ್ರು ಇವರು ಸುಬ್ರಹ್ಮಣ್ಯಂ ಅವರು ಬರ್ಕೊಳಕತ್ತಿದ್ರಲ್ಲ ಎಲ್ಲಾರ್ದು ಹೆಸರು ಸ್ಟೇಟ್ಮೆಂಟು ಬರ್ಕೊಂಡ್ರಾ? ಒಳಗಡೆ ಇದ್ದಾರಾ, ಎಲ್ಲಿದಾರ ಅವರು? ಸರ್, ಅವರು ಒಬ್ರೊಬ್ರದ ಸ್ಟೇಟ್ಮೆಂಟ್ ಬರ್ಕೊಂತೀವಿ, ನೀವು ಹೊರಗಿರ್ರಿ ಅಂದಿದ್ದರ್ರಿ. ನಾವು ಹೊರಗೆ ಬಂದಿದ್ವಿ, ಆವಾಗ ಈ ಅಜ್ಜಿ ಬಂದ್ರು ಸರ್. ಅವ್ರು ಒಳಗಾದ್ರ ಸರ್, ನಾವು ಒಪ್ಪರ್ ಸ್ಟೇಟ್ಮೆಂಟ್ ಬರ್ಕೊಳತ್ತಾರ ಸರ್ ಅವರು. ಹ್ಮ್ ಆಯ್ತಾಯ್ತು, ಅವರು ಸ್ಟೇಟ್ಮೆಂಟ್ ಬರ್ಕೊಳ್ಳಿ. ಒಂದು ಕೆಲಸ ಮಾಡಿ, ನೀವು ಮತ್ತೆ ನಿಮ್ಮ ತಮ್ಮ ಬರ್ರಿ, ನಾವು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗೋಣ. ಆ, ರೀ ರಂಗಣ್ಣವ್ರೆ, ನಡ್ ನಡ್ರಿ ನಾವು ಹೋಗೋಣ.
ನೀವೆಲ್ಲ ಹೇಳ್ಕೆ ಕೊಡ್ರಮ್ಮ, ಅಷ್ಟರಂತೆ ನಾವು ಮುಗಿಸ್ಕೊಂಡು ಬರ್ತೀವಿ. ಅಲ್ಲಿ ಆ ಹುಡುಗಿ ಪ್ರಜ್ಞೆ ಬಂದಿತ್ತಂದ್ರೆ ಅವಳದು ಒಂದು ಸ್ಟೇಟ್ಮೆಂಟ್ ತೊಗೊಂಡು ಬಂದು ನೆಕ್ಸ್ಟ್ ಏನು ಮಾಡ್ಬೇಕಂತ ನೋಡೋಣ. ಈಗ ಬಾಡಿನೂ ಸಿಕ್ಕಿಲ್ಲ, ಅಲ್ಲಿ ಯಾರ್ದು ರಕ್ತ ಅಂತಾನೂ ಗೊತ್ತಾಗ್ತಿಲ್ಲ, ಈ ಹುಡುಗಿ ಎಲ್ಲದಾಳಂತಾನೂ ಗೊತ್ತಾಗ್ತಿಲ್ಲ. ಇದು ಒಳ್ಳೆ ಪೇಚ್ ಆಟಕ್ಕೆ ಬಿತ್ತಲ್ರಿ ನಮಗೆ. ಆಯ್ತು ನೋಡೋಣ, ನಡೀರಿ ನಡೀರಿ ರಮೇಶ್ವರ ಸುರೇಶ್ ಅವರೇ, ನಡೀರಿ ನಮ್ಮ ಜೊತೆ ನಡೀರಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ. ಇಲ್ಲೇ ಅದಾರನ್ರಿ ಅವರು, ಪೂಜಾ ಅವರು? ಹಾಂ ಸರ್, ನಾನು ಕೇಳಿದೆ, ಇದ್ರಾಗ ಅಡ್ಮಿಟ್ ಮಾಡ್ಯಾರ ಅಂತಂದ್ರಿ ಸರ್. ವಾರ್ಡಿಗೇನ ಶಿಫ್ಟ್ ಮಾಡೀವಿ ಇವಾಗ ಅಂದ್ರಿ. ಹಾಂ ಹೌದು ಸರ್, ಇಲ್ಲೇ ಅದಾರ ನೋಡಿ ಸರ್, ಬರ್ರಿ. ಪ್ರಕಾಶ, ಏನಾಯ್ತು ಪೂಜಾಗ?
ಸರ ಬರ್ರಿ ಸರ, ನೋಡ್ರಿ ಸರ, ಯಾರ ಏನರಿ ಸರ, ನನಗೆ ಒಬ್ಬೇಕ್ಯಾರ ಸರ ಹೆಂಡ್ತಿ, ನನಗೆ ಎರಡ್ ಮಕ್ಳು ಇನ್ನ ಸಣ್ಣವದವ್ರಿ ಸರ. ನನ್ನ ಹೆಂಡ್ತಿ ಯಾರ ತಂಟೆಗೂ ಹೋಗಕಲ್ಲ ರೀ, ನಾನು ಯಾರ ತಂಟೆಗೂ ಹೋಗವಲ್ರಿ. ನೋಡ್ರಿ ಸರ, ತಲೆಗೆ ಹೊಡೆದು ಹೆಂಗ್ ಮಲಗಿಸ್ಬಿಟ್ರ ನೋಡ್ರಿ ನನ್ನ ಹೆಂಡ್ತಿನ. ನೋಡ್ರಿ ಸರ, ನೋಡ್ರಿ, ಯಾರು ಏನು ಏನು ಗೊತ್ತಾಗಿಲ್ಲ ನೋಡ್ರಿ ಸರ. ನೀವ ಕಂಡಿಡ್ದು ಆ ಸುಳೆ ಮಕ್ಳಿಗೆ ಹಿಗ್ಗ ಮುಗ್ಗ ಒದಿಬೇಕು ನೋಡ್ರಿ ಸರ.